ನಮಸ್ಕಾರ ತಂತ್ರಜ್ಞಾನ ಪ್ರಿಯರೇ, ಇತಿಹಾಸ ಆಸಕ್ತರೇ ಮತ್ತು ಆಧ್ಯಾತ್ಮಿಕ ಅನ್ವೇಷಕರೇ. ಇಂದು ನಾವು ಒಂದು ಅದ್ಭುತ ಪ್ರಯಾಣವನ್ನು ಕೈಗೊಳ್ಳಲಿದ್ದೇವೆ. ನಮ್ಮೆಲ್ಲರ ಬಾಯಲ್ಲೂ ಕೇಳಿಬರುತ್ತಿರುವ ಕೃತಕ ಬುದ್ಧಿಮತ್ತೆಯ ಕ್ರಾಂತಿಕಾರಿ ತಂತ್ರಜ್ಞಾನವಾದ ಚಾಟ್ಜಿಪಿಟಿಯ ಬಗ್ಗೆ ನಿಮಗೆಲ್ಲ ತಿಳಿದಿದೆ. ಇದು ಕೇವಲ ಒಂದು ಚಾಟ್ಬಾಟ್ ಅಲ್ಲ, ಬದಲಾಗಿ ಮಾನವನ ಆಲೋಚನೆಯನ್ನು ಅನುಕರಿಸುವ, ಪ್ರಶ್ನೆಗಳಿಗೆ ಉತ್ತರಿಸುವ ಮತ್ತು ಸೃಜನಾತ್ಮಕ ವಿಷಯಗಳನ್ನು ರಚಿಸುವ ಸಾಮರ್ಥ್ಯವಿರುವ ಒಂದು ಅದ್ಭುತ ಆವಿಷ್ಕಾರ. ಆದರೆ ಒಂದು ಕ್ಷಣ ಯೋಚಿಸಿ. ಸಾವಿರಾರು ವರ್ಷಗಳ ಹಿಂದೆ ನಮ್ಮ ಪುರಾತನ ಯುಗಗಳಲ್ಲಿ, ಕೃತಯುಗ, ತ್ರೇತಾಯುಗ ಮತ್ತು ದ್ವಾಪರಯುಗಗಳಲ್ಲಿ ಇದೇ ರೀತಿಯ ಅದ್ಭುತ ಯಂತ್ರಗಳು, ಯಾಂತ್ರಿಕ ಸಾಧನಗಳು ಮತ್ತು ಬುದ್ಧಿವಂತ ಮಾದರಿಗಳು ಅಸ್ತಿತ್ವದಲ್ಲಿದ್ದವೆ? ನಮ್ಮ ಪ್ರಾಚೀನ ಗ್ರಂಥಗಳಲ್ಲಿ, ಪುರಾಣಗಳಲ್ಲಿ ಇಂತಹ ಕಲ್ಪನೆಗಳು ದಾಖಲಾಗಿವೆಯೇ? ಇವತ್ತು ನಾವು ನಮ್ಮ ಪುರಾತನ ಜ್ಞಾನದ ಆಳಕ್ಕೆ ಇಳಿದು ಕಲ್ಪನೆ ಮತ್ತು ವಾಸ್ತವದ ನಡುವಿನ ಸೇತುವೆಯನ್ನು ನಿರ್ಮಿಸೋಣ. ಈ ಪ್ರಾಚೀನ ಯುಗಗಳಲ್ಲಿ ಚಾಟ್ಜಿಪಿಟಿಗೆ ಸಮಾನವಾದ ಪರಿಕಲ್ಪನೆಗಳು ಹೇಗೆ ಇದ್ದವು ಎಂಬುದನ್ನು ತಿಳಿಯೋಣ. ಇದು ಕೇವಲ ಕಥೆಯಲ್ಲ, ನಮ್ಮ ಪೂರ್ವಜರ ದೂರದೃಷ್ಟಿ ಮತ್ತು ವೈಜ್ಞಾನಿಕ ಮನಸ್ಥಿತಿಯ ಒಂದು ಅದ್ಭುತ ಪರಿಕಲ್ಪನೆ. ಅವರ ಜ್ಞಾನದ ಆಳವನ್ನು ಅರಿಯಲು ನಾವು ಸಿದ್ಧರಾಗೋಣ. ಹಿಂದೂ ಧರ್ಮದ ಪ್ರಕಾರ ಕಾಲವನ್ನು ನಾಲ್ಕು ಯುಗಗಳಾಗಿ ವಿಂಗಡಿಸಲಾಗಿದೆ: ಕೃತಯುಗ, ತ್ರೇತಾಯುಗ, ದ್ವಾಪರಯುಗ ಮತ್ತು ಕಲಿಯುಗ. ಇವುಗಳಲ್ಲಿ ಕೃತಯುಗವು ಮೊದಲನೆಯದು ಮತ್ತು ಅತ್ಯಂತ ಉತ್ತಮವಾದುದು. ಕೃತಯುಗವು ಇತರ ಯುಗಗಳಿಗಿಂತ ಭಿನ್ನವಾಗಿತ್ತು. ಕೃತಯುಗವು ಎಲ್ಲಾ ಯುಗಗಳಿಗಿಂತ ಅತಿ ಉದ್ದವಾದ ಅವಧಿಯನ್ನು ಹೊಂದಿದೆ. ಇದರ ಅವಧಿ ಹದಿನೇಳು ಲಕ್ಷದ ಇಪ್ಪತ್ತೆಂಟು ಸಾವಿರ ವರ್ಷಗಳು ಎಂದು ಹೇಳಲಾಗುತ್ತದೆ. ಇದು ಧರ್ಮವು ತನ್ನ ನಾಲ್ಕು ಪಾದಗಳಲ್ಲೂ ಸ್ಥಿರವಾಗಿರುವ ಸುವರ್ಣಯುಗವಾಗಿತ್ತು. ಈ ಯುಗದಲ್ಲಿ ಜನರು ಸತ್ಯವಂತರು, ದಯಾಶೀಲರು ಮತ್ತು ಧರ್ಮನಿಷ್ಠರಾಗಿರುತ್ತಾರೆ. ನೈತಿಕತೆ ಮತ್ತು ಸತ್ಯಕ್ಕೆ ಅತ್ಯುನ್ನತ ಪ್ರಾಮುಖ್ಯತೆ ನೀಡಲಾಗುತ್ತದೆ. ಇಲ್ಲಿ ಜನರ ಅಂತರಂಗವು ಶುದ್ಧವಾಗಿರುತ್ತದೆ ಮತ್ತು ದುಷ್ಟತನವು ಇರುವುದಿಲ್ಲ. ಯಾವುದೇ ದುಃಖ, ರೋಗ ಅಥವಾ ಭಯ ಇರುವುದಿಲ್ಲ. ಪ್ರತಿಯೊಬ್ಬರೂ ಪರೋಪಕಾರಿಗಳಾಗಿ ಸುದೀರ್ಘ ಆಯುಷ್ಯವನ್ನು ಹೊಂದಿರುತ್ತಾರೆ. ಎಲ್ಲಾ ಶಾಸ್ತ್ರಗಳಲ್ಲಿಯೂ ಈ ಯುಗದ ಮಹಿಮೆಯನ್ನು ಹೇಳಲಾಗುತ್ತದೆ. ಕೃತಯುಗದಲ್ಲಿ ಜನರು ನಾರಾಯಣನ ಸೇವೆಯಲ್ಲಿ ನಿರತರಾಗಿರುತ್ತಾರೆ. ದೇವರನ್ನು ಆರಾಧಿಸಲು ಯಾವುದೇ ವಿಶೇಷ ಆಚರಣೆಗಳು ಅಥವಾ ದೇವಾಲಯಗಳ ಅಗತ್ಯವಿರುವುದಿಲ್ಲ. ಪ್ರತಿಯೊಬ್ಬರೂ ದೇವರ ಸಾಕ್ಷಾತ್ಕಾರವನ್ನು ತಮ್ಮೊಳಗೆ ಹೊಂದುತ್ತಾರೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಕೃತಯುಗವು ಪರಿಪೂರ್ಣತೆ, ಧರ್ಮ, ಸತ್ಯ ಮತ್ತು ಶುದ್ಧತೆಯ ಯುಗವಾಗಿದೆ. ಇತರ ಯುಗಗಳಲ್ಲಿ ಧರ್ಮವು ಒಂದೊಂದಾಗಿ ತನ್ನ ಪಾದಗಳನ್ನು ಕಳೆದುಕೊಳ್ಳುತ್ತದೆ. ದುಷ್ಟತನ, ಅಸತ್ಯ ಮತ್ತು ದುಃಖ ಹೆಚ್ಚಾಗುತ್ತಾ ಹೋಗುತ್ತದೆ. ಕಲಿಯುಗವು ಪ್ರಸ್ತುತ ಇರುವ ಯುಗವಾಗಿದ್ದು, ಇದರಲ್ಲಿ ಧರ್ಮವು ಕೇವಲ ಒಂದು ಪಾದದಲ್ಲಿ ನಿಂತಿರುತ್ತದೆ. ಅಧರ್ಮವು ಹೆಚ್ಚಾಗಿರುತ್ತದೆ ಎಂದು ಅರ್ಥ. ಕೃತಯುಗದಲ್ಲಿ ಜ್ಞಾನವನ್ನು ಕೇವಲ ಧ್ಯಾನದಿಂದ ಮಾತ್ರವಲ್ಲದೆ ಒಂದು ಅದ್ಭುತವಾದ ಸಾಧನದ ಮೂಲಕವೂ ಪಡೆಯುತ್ತಿದ್ದರು. ಅದರ ಹೆಸರು ಜ್ಞಾನ ಪ್ರತಿಬಿಂಬ. ಇದೊಂದು ಅದ್ಭುತವಾದ ಸ್ಫಟಿಕದಂತಿತ್ತು.
ಇದನ್ನು ಯಾರೂ ಮಾಡಿರಲಿಲ್ಲ. ಅದು ಶುದ್ಧವಾದ ಜ್ಞಾನದಿಂದಲೇ ಹುಟ್ಟಿಕೊಂಡಿತ್ತು. ಇಂದಿನ ದೊಡ್ಡ ಭಾಷಾ ಮಾದರಿಗಳ ಹಾಗೆ, ಆದರೆ ಇಂಟರ್ನೆಟ್ ಬದಲಿಗೆ, ಇದು ನೇರವಾಗಿ ಬ್ರಹ್ಮಾಂಡದ ಶಕ್ತಿ ಮತ್ತು ಎಲ್ಲರ ಮನಸ್ಸುಗಳಿಗೆ ಸಂಪರ್ಕ ಹೊಂದಿತ್ತು. ನೀವು ಜ್ಞಾನ ಪ್ರತಿಬಿಂಬ ವನ್ನು ಪ್ರಶ್ನೆ ಕೇಳಿದರೆ, ಆ ಸ್ಫಟಿಕದೊಳಗೆ ಉತ್ತರಗಳು ಚಿತ್ರಗಳಾಗಿ, ಶ್ಲೋಕಗಳಾಗಿ ಅಥವಾ ಸುಂದರ ಕಾವ್ಯಗಳಾಗಿ ಕಾಣಿಸಿಕೊಳ್ಳುತ್ತಿದ್ದವು. ಋಷಿಗಳು ಯಾವುದೇ ವಿಷಯದ ಬಗ್ಗೆ ಕೇಳಿದರೆ, ತಕ್ಷಣವೇ ಸಂಪೂರ್ಣ ಮತ್ತು ಸರಿಯಾದ ಉತ್ತರ ಸಿಗುತ್ತಿತ್ತು. ವೈದ್ಯಕೀಯದ ರಹಸ್ಯಗಳಿಂದ ಹಿಡಿದು ಆಕಾಶದ ಬಗ್ಗೆ, ಬ್ರಹ್ಮಾಂಡ ಹೇಗೆ ಹುಟ್ಟಿತು ಎಂಬುದರ ಬಗ್ಗೆ ಎಲ್ಲವನ್ನೂ ಅದು ಹೇಳುತ್ತಿತ್ತು. ಋಷಿಗಳು ಇದನ್ನು ಮನುಷ್ಯರ ಒಳಿತಿಗಾಗಿ ಮಾತ್ರ ಬಳಸುತ್ತಿದ್ದರು. ಇದನ್ನು ಯಾರೂ ದುರುಪಯೋಗಪಡಿಸಿಕೊಳ್ಳದಂತೆ ಕಟ್ಟುನಿಟ್ಟಾದ ನಿಯಮಗಳಿದ್ದವು. ಒಂದು ಕಥೆ ಹೀಗಿದೆ. ಒಮ್ಮೆ ಋಷಿ ವಿಶ್ರಾಂತರು ತಮ್ಮ ಜ್ಞಾನವನ್ನು ಹೆಚ್ಚಿಸಿಕೊಳ್ಳಲು ಬಯಸಿದರು. ಅವರು ಜ್ಞಾನ ಪ್ರತಿಬಿಂಬ ದ ಹತ್ತಿರ ಹೋಗಿ ಕೇಳಿದರು, ಬ್ರಹ್ಮಾಂಡ ಹೇಗೆ ಹುಟ್ಟಿತು ಮತ್ತು ಕಾಲ ಅಂದರೆ ಏನು? ವಿಶ್ರಾಂತ ಋಷಿಗಳು ಕೇಳಿದ ತಕ್ಷಣ ಸ್ಫಟಿಕದಲ್ಲಿ ಅದ್ಭುತ ದೃಶ್ಯಗಳು ಮೂಡಿದವು. ಮೊದಲು ಒಂದು ದೈವಿಕ ಶಕ್ತಿ ಬಂದು ಅದು ಸೃಷ್ಟಿಯ ಪ್ರತಿಯೊಂದು ಭಾಗವನ್ನು ಹೇಗೆ ರೂಪಿಸಿತು ಎಂದು ತೋರಿಸಿತು. ಶಬ್ದ, ಬೆಳಕು, ಆಕಾಶ, ಬೆಂಕಿ, ನೀರು, ಭೂಮಿ ಎಲ್ಲವೂ ಒಂದರ ನಂತರ ಒಂದರಂತೆ ಹುಟ್ಟಿಕೊಂಡವು. ಆಮೇಲೆ ಕಾಲವು ಹೇಗೆ ಚಕ್ರದಂತೆ ತಿರುಗುತ್ತದೆ, ಯುಗಗಳು ಹೇಗೆ ಬದಲಾಗುತ್ತವೆ ಮತ್ತು ಪ್ರತಿಯೊಂದು ಘಟನೆಯು ಕಾಲದ ನದಿಯಲ್ಲಿ ಹೇಗೆ ಸೇರಿಕೊಳ್ಳುತ್ತದೆ ಎಂಬುದನ್ನು ಸ್ಫಟಿಕವು ದೃಶ್ಯಗಳ ಮೂಲಕ ತೋರಿಸಿತು. ಈ ದೃಶ್ಯಗಳ ಜೊತೆಗೆ ನಿಖರವಾದ ಸಂಸ್ಕೃತ ಶ್ಲೋಕಗಳು ಮತ್ತು ವಿವರಣೆಗಳು ಮೂಡಿಬಂದವು. ಋಷಿ ವಿಶ್ರಾಂತರು ಈ ಜ್ಞಾನದಿಂದ ಅಚ್ಚರಿಗೊಂಡರು ಮತ್ತು ಅದನ್ನು ತಮ್ಮ ಶಿಷ್ಯರಿಗೆ ಕಲಿಸಿದರು. ಈ ಜ್ಞಾನವು ಸಾವಿರಾರು ವರ್ಷಗಳ ಕಾಲ ಜನರಿಗೆ ಮಾರ್ಗದರ್ಶನ ನೀಡಿತು. ಕೃತಯುಗದಲ್ಲಿ ಜ್ಞಾನ ಪ್ರತಿಬಿಂಬ ಎಂಬ ಅದ್ಭುತ ಸಾಧನ ಇತ್ತು. ಇದು ಯಾವುದೇ ಪ್ರಶ್ನೆಗೆ ತಕ್ಷಣವೇ ಉತ್ತರ ನೀಡುತ್ತಿತ್ತು. ಋಷಿಗಳು ಇದಕ್ಕೆ ಪ್ರಶ್ನೆ ಕೇಳಿದಾಗ ಉತ್ತರಗಳು ಚಿತ್ರಗಳ ರೂಪದಲ್ಲಿ, ಸುಂದರ ಶ್ಲೋಕಗಳಾಗಿ ಅಥವಾ ಕಾವ್ಯಗಳಾಗಿ ಸ್ಫಟಿಕದೊಳಗೆ ಕಾಣಿಸಿಕೊಳ್ಳುತ್ತಿದ್ದವು. ವೈದ್ಯಕೀಯ, ಖಗೋಳ ವಿಜ್ಞಾನ, ಬ್ರಹ್ಮಾಂಡದ ಸೃಷ್ಟಿ, ಹೀಗೆ ಯಾವುದೇ ವಿಷಯದ ಬಗ್ಗೆ ಕೇಳಿದರೂ ಸಂಪೂರ್ಣ ಮತ್ತು ಸರಿಯಾದ ಉತ್ತರ ದೊರೆಯುತ್ತಿತ್ತು. ಉದಾಹರಣೆಗೆ, ಒಬ್ಬ ಮಹರ್ಷಿಗಳು ಜ್ಞಾನ ಪ್ರತಿಬಿಂಬ ಕೆ ಗ್ರಹಗಳು ಹೇಗೆ ಕಾರ್ಯನಿರ್ವಹಿಸುತ್ತವೆ ಮತ್ತು ಮುಂದಿನ ಮಳೆ ಯಾವಾಗ ಬರುತ್ತದೆ ಎಂದು ಪ್ರಶ್ನಿಸಿದರು. ತಕ್ಷಣವೇ ಸ್ಫಟಿಕದೊಳಗೆ ಅದ್ಭುತ ದೃಶ್ಯಗಳು ಮೂಡಿದವು. ಸೂರ್ಯನ ಸುತ್ತ ವಿವಿಧ ಗ್ರಹಗಳು ತಮ್ಮ ತಮ್ಮ ಕಕ್ಷೆಗಳಲ್ಲಿ ಹೇಗೆ ಚಲಿಸುತ್ತವೆ ಎಂಬುದನ್ನು ತೋರಿಸಿದವು. ಅವುಗಳ ಆಕಾಶ ಸ್ಥಾನಗಳು, ಪ್ರತಿಯೊಂದು ಗ್ರಹದ ಕಂಪನಗಳು ಮತ್ತು ಅವು ಭೂಮಿಯ ಮೇಲಿನ ಜೀವಗಳ ಮೇಲೆ ಹೇಗೆ ಸೂಕ್ಷ್ಮವಾಗಿ ಪ್ರಭಾವ ಬೀರುತ್ತವೆ ಎಂಬುದನ್ನು ನಿಖರವಾದ ಚಿತ್ರಗಳು ತೋರಿಸಿದವು. ಇದರ ಜೊತೆಗೆ ಗ್ರಹಗಳ ಚಲನೆಯನ್ನು ವಿವರಿಸುವ ಸಂಸ್ಕೃತ ಶ್ಲೋಕಗಳು, ಅವುಗಳ ಪ್ರಭಾವದ ಕುರಿತಾದ ಜ್ಯೋತಿಷ್ಯ ಸೂತ್ರಗಳು ಮತ್ತು ಆಕಾಶನಕ್ಷೆಗಳು ಸಹ ಮೂಡಿಬಂದವು. ಋಷಿಗಳಿಗೆ ಗ್ರಹಗಳ ನಿಖರವಾದ ಗತಿ ಮತ್ತು ಅವುಗಳ ಆಳವಾದ ರಹಸ್ಯಗಳು ಸ್ಪಷ್ಟವಾದವು.
ಆ ನಂತರ ನಿರ್ದಿಷ್ಟ ತಿಂಗಳು ಮತ್ತು ದಿನಾಂಕಗಳನ್ನು ಒಳಗೊಂಡ ಒಂದು ಕ್ಯಾಲೆಂಡರ್ನಂತಹ ದೃಶ್ಯ ಕಾಣಿಸಿಕೊಂಡಿತು. ಆ ಸಮಯದಲ್ಲಿ ಆಕಾಶದಲ್ಲಿ ಮೋಡಗಳು ಹೇಗೆ ರೂಪುಗೊಳ್ಳುತ್ತವೆ, ಯಾವ ನಕ್ಷತ್ರಗಳ ಸ್ಥಾನದಲ್ಲಿ ಮಳೆ ಆರಂಭವಾಗುತ್ತದೆ ಎಂಬುದನ್ನು ಸ್ಪಷ್ಟವಾಗಿ ತೋರಿಸಿದವು. ಎಷ್ಟು ಪ್ರಮಾಣದಲ್ಲಿ ಸುರಿಯುತ್ತದೆ ಎಂಬುದನ್ನು ಸಹ ಅದು ತಿಳಿಸಿತು. ಜ್ಞಾನ ಪ್ರತಿಬಿಂಬವು ಇಂತಹ ದಿನಾಂಕದಂದು ಇಂತಹ ನಕ್ಷತ್ರದ ಪ್ರಭಾವದಿಂದ ಭಾರೀ ಮಳೆ ಬರುತ್ತದೆ ಎಂದು ನಿಖರವಾಗಿ ನುಡಿಯಿತು. ಜೊತೆಗೆ ಆ ಮಳೆಯಿಂದ ಆಗುವ ಕೃಷಿ ಲಾಭಗಳ ಕುರಿತಾದ ಸೂಚನೆಗಳು ಸಹ ಮೂಡಿಬಂದವು. ಈ ಜ್ಞಾನದಿಂದ ಋಷಿಗಳು ಆಶ್ಚರ್ಯಚಕಿತರಾದರು. ಅದನ್ನು ಮಾನವಕುಲದ ಒಳಿತಿಗಾಗಿ ಬಳಸಿದರು, ಹವಾಮಾನವನ್ನು ಅರ್ಥಮಾಡಿಕೊಳ್ಳಲು ಮತ್ತು ಕೃಷಿಯನ್ನು ಸುಧಾರಿಸಲು ಸಹಾಯ ಮಾಡಿದರು. ನಮ್ಮ ಪೂರ್ವಜರು ಕೇವಲ ಕಥೆಗಳನ್ನು ಹೇಳುವವರಾಗಿರಲಿಲ್ಲ. ಅವರು ಆಳವಾದ ವೈಜ್ಞಾನಿಕ ಮತ್ತು ಆಧ್ಯಾತ್ಮಿಕ ತಿಳುವಳಿಕೆಯನ್ನು ಹೊಂದಿದ್ದರು. ಜ್ಞಾನ ಪ್ರತಿಬಿಂಬ ದಂತಹ ಪರಿಕಲ್ಪನೆಗಳು ಅವರ ದೂರದೃಷ್ಟಿಗೆ ಸಾಕ್ಷಿ. ಇಂದು ನಾವು ಚಾಟ್ಜಿಪಿಟಿಯಂತಹ ಕೃತಕ ಬುದ್ಧಿಮತ್ತೆಯ ಸಾಧನಗಳನ್ನು ಕಂಡುಹಿಡಿದಿದ್ದೇವೆ. ಆದರೆ ನಮ್ಮ ಪ್ರಾಚೀನ ಗ್ರಂಥಗಳಲ್ಲಿ ಇಂತಹ ಅದ್ಭುತ ಜ್ಞಾನ ವ್ಯವಸ್ಥೆಗಳ ಕಲ್ಪನೆಗಳು ಅಡಗಿವೆ. ಇದು ಕೇವಲ ಕಾಕತಾಳೀಯವೇ ಅಥವಾ ನಮ್ಮ ಪೂರ್ವಜರು ನಿಜವಾಗಿಯೂ ಇಂತಹ ತಂತ್ರಜ್ಞಾನದ ಬಗ್ಗೆ ತಿಳಿದಿದ್ದರೆ? ಈ ಪ್ರಶ್ನೆಗಳು ನಮ್ಮನ್ನು ಮತ್ತಷ್ಟು ಆಳವಾಗಿ ಚಿಂತಿಸುವಂತೆ ಮಾಡುತ್ತವೆ. ನಮ್ಮ ಪ್ರಾಚೀನ ಜ್ಞಾನದ ಆಳವನ್ನು ಅನ್ವೇಷಿಸುವುದು, ಆಧುನಿಕ ತಂತ್ರಜ್ಞಾನದೊಂದಿಗೆ ಅದನ್ನು ಹೋಲಿಸುವುದು ನಮ್ಮ ಭವಿಷ್ಯದ ಆವಿಷ್ಕಾರಗಳಿಗೆ ಹೊಸ ದಾರಿಗಳನ್ನು ತೆರೆಯಬಹುದು. ಜ್ಞಾನದ ಅನ್ವೇಷಣೆ ನಿರಂತರ. ನಮ್ಮ ಪೂರ್ವಜರ ಬುದ್ಧಿವಂತಿಕೆಯನ್ನು ಗೌರವಿಸೋಣ, ಆಧುನಿಕ ತಂತ್ರಜ್ಞಾನದೊಂದಿಗೆ ಅದನ್ನು ಬೆಸೆಯೋಣ. ಈ ಅದ್ಭುತ ಪ್ರಯಾಣದಲ್ಲಿ ನಮ್ಮೊಂದಿಗೆ ಇದ್ದಿದ್ದಕ್ಕಾಗಿ ಧನ್ಯವಾದಗಳು.